ನನ್ನ ಪ್ರಕಾರ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಿಗುವಂಥ ಒಳ್ಳೊಳ್ಳೆಯ ಉತ್ತಮ ಗ್ರಂಥಗಳು ಯಾವುದೇ ಭಾಷೆಯಲ್ಲಿ ಸಿಗಲ್ಲ ಅಂತ ನನಗನ್ನಿಸ್ತದೆ. ಈಗ ಬಸವಣ್ಣವ್ರನ್ನೇ ತಗೊಳ್ಬೋದು ನಾವು. ಅವರು ಒಬ್ಬರು ವಚನಕಾರರು. ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಕಾಯಕವೇ ಕೈಲಾಸ, ಅದು 100ಕ್ಕೆ 100ರಷ್ಟು ಸತ್ಯ. ಅದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು 100ಕ್ಕೆ 100ರಷ್ಟು ಸತ್ಯ. ಅಂದರೆ ನಾವೇನು ಕಾಯಕ ಮಾಡ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಆ ಪ್ರತಿಫಲವನ್ನು ನಮ್ಮ ಜೀವನಕ್ಕೆ ಬಳಸ್ತೀವಿ. ಬಳಸಿದಾಗ ನಮ್ಗೆ ಆಗೋ ಖುಷಿ ಅಷ್ಟಿಷ್ಟಲ್ಲ. ಅದೇ ಕೈಲಾಸ. ಖುಷಿ ಪಟ್ಟದೇ ಕೈಲಾಸ. ನಾವೇನು ಖುಷಿ ಪಡದೇ ಇರ್ತೀವಲ್ಲ ಅದೇ ನರಕ, ನೋವನ್ನು ಅನುಭವಿಸ್ತೀವಲ್ಲ ಅದೇ ನರಕ. ಅವ್ರು ಹೇಳಿರೋದು 100ಕ್ಕೆ 100ರಷ್ಟು ಸತ್ಯ ಇದೆ. ಅವ್ರು ಹೇಳಿರೋದು 100ಕ್ಕೆ 100ರಷ್ಟು ಸತ್ಯ ಇದೆ. ಅದರಿಂದ ನಾವು ಬಸವಣ್ಣನವರನ್ನು ಅನುಸರಿಸ್ಬೋದು. ಅಂದರೆ ಅವರ ಕೃತಿಗಳನ್ನು ಓದೋದ್ರ ಮೂಲಕ ಅವರನ್ನು ನಾವು ಅನುಸರಿಸ್ಬೇಕು. ಇವರು ಕನಕದಾಸರು ಹೇಳಿದ್ದಾರೆ, ಡೊಂಕು ಬಾಲದ ನಾಯಕರೇ ನೀವೇನು ಊಟವ ಮಾಡಿದಿರಿ ಅಂತ ಹೇಳಿದ್ದಾರೆ. ಕುಲ ಕುಲವೆಂದು ಒಡೆದಾಡಿದಿರಿ, ಕುಲದ ನೆಲೆಯೇನೇನಾದರೂ ಬಲ್ಲಿರ ಅಂತ. ಅಂದರೆ ಜಾತಿ ಅವು ಈ ಥರ ಸಂಘರ್ಷಕ್ಕೆ ಇಳಿಬೇಡಿ, ಜಾತಿ ಅಂತಕ್ಕಂಥದ್ದು ಇಲ್ಲ ಅಂತ ಅವರು ಸಾರಾಸಟ್ಟಾಗಿ ಅವರ ಇದರಲ್ಲಿ ಕೀರ್ತನೆಗಳಲ್ಲಿ ಹೇಳಿದ್ದಾರೆ. ಆಮೇಲೆ ಅವರು ಹೇಳಿ ಕೇಳಿ ಕನಕದಾಸರು ಚಿನ್ನವನ್ನೇ ದಾನ ಮಾಡಿದಂಥ ವ್ಯಕ್ತಿ. ಇವತ್ತು ಚಿನ್ನ ಸಿಕ್ಕಿದ್ರೆ ಅದನ್ನು ತಗೊಂಡು ಬಚ್ಚಿಟ್ಕೊಳ್ಳೋರೆ ತುಂಬ ಜನ, ಕೆಲವರು, ಎಲ್ಲರೂ ಅಲ್ಲ. ಅಂಥದ್ರಲ್ಲಿ ಆ ಮಹಾನ್ ಪುರುಷರು ಚಿನ್ನವನ್ನು ಸಿಕ್ಕಿರೋ ತೆಗೆದುಕೊಂಡೋಗಿ ದಾನ ಮಾಡ್ತಾರೆ ಅಂದರೆ ಅವ್ರು ನಿಜವಾಗ್ಲೂ ಗ್ರೇಟ್. ಆ ಥರದ್ದೆಲ್ಲ ಮಹಾನ್ ವ್ಯಕ್ತಿಗಳು ನಮ್ಮ ಇದರಲ್ಲಿದ್ದಾರೆ. ಅಕ್ಕಮಹಾದೇವಿ ಆಗಿರ್ಬೋದು, ದ ರಾ ಬೇಂದ್ರೆ ಅವರಿರ್ಬೋದು, ಕುವೆಂಪುರವರಿರ್ಬೋದು, ಇವರೆಲ್ಲ ಮಹಾನ್ ಪುರುಷರು, ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರ್ತಕ್ಕಂಥ ದೊಡ್ಡ ವ್ಯಕ್ತಿಗಳು. ಅವರ ಕೃತಿಗಳನ್ನು ಓದಿ, ಜೊತೆಗೆ ಯುವ ಸಾಹಿತಿಗಳು ಈಗ ತಾನೇ ಉದಯಿಸ್ತಾ ಇರ್ತಕ್ಕಂಥ ಯುವ ಸಾಹಿತಿಗಳನ್ನು ಓದಿ, ಅದರಲ್ಲಿ ಸಿಗ್ತಕ್ಕಂಥ ಒಂದು ಸಾಹಿತ್ಯದ ಗಂಧ ನನ್ನ ಪ್ರಕಾರ ಅನ್ಯ ಭಾಷೆಯಲ್ಲಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಹೋಗಲ್ಲ. ಹಾಗಂತೇಳಿ ನೀವು ಬೇರೆ ಭಾಷೆಯನ್ನು ಕಲ್ತ್ಕೊಳ್ಳಿ, ತಪ್ಪಾಗಲ್ಲ. ಆದರೆ ಕನ್ನಡ ಭಾಷೆಯನ್ನು ಮಾತ್ರ ಮರಿಬೇಡಿ ಅಂತ ಹೇಳಿ ಯಾಕೆ ಮರಿಬಾರ್ದು ಅಂತಂದರೆ ಗ್ರಂಥಗಳೆಲ್ಲ ಓದ್ತಾ ಇರಬೇಕು, ಆಗ ಮಾತ್ರ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಬಿಟ್ಟು ಕನ್ನಡ ಮರಿಬೇಡಿ ಅಂತೇಳಿ ಬೇರೆ ಭಾಷೆ ಓದ್ಕೊಂಡು ಬೇರೆ ಭಾಷೆಗೆ ಹೆಚ್ಚು ಒಲವನ್ನು ಕೊಟ್ಟು ಕನ್ನಡ ಗ್ರಂಥಗಳನ್ನು ತಿರಸ್ಕರಿಸಿದಾಗ ನೀವು ಕನ್ನಡಕ್ಕೆ ಒಲವನ್ನು ಕೊಟ್ಟ ಹಾಗೆ ಆಗಲ್ಲ. ಅದರಿಂದ ನೀವು ಕನ್ನಡಕ್ಕೆ ಒಲವನ್ನು ಕೊಡ್ತಾಯಿದ್ದೀವಿ ಅಂತ ಅನ್ಬೇಕಾದ್ರೆ ಕನ್ನಡದ ಗ್ರಂಥಗಳನ್ನು, ಕನ್ನಡದ ಸಾಹಿತಿಗಳ ದಿನಚರಿಯನ್ನು, ವಚನಕಾರರ ದಿನಚರಿಯನ್ನು ಇವೆಲ್ಲವನ್ನು ನೀವು ಓದಿದಾಗ ನಿಜವಾಗ್ಲೂ ನೀವು ಕನ್ನಡ ಸಾಹಿತ್ಯವನ್ನು ಉಳಿಸಿ ಬೆಳೆಸ್ದಂಗೆ ಆಗುತ್ತೆ. ಅದರಿಂದ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಯೋಚಿಸಬೇಕಾಗಿ ತಮ್ಮಲ್ಲಿ ಕೋರಿಕೆ. ಇದು ಫಸ್ಟ್ ನಾನು ಬರೆದಿದ್ದು ಮೊದಲೇ ಹೇಳಿದ್ದೀನಿ, ಕವಿತೆಗಳು ಫಸ್ಟು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಪ್ರಕಟ ಆಗಿದ್ದು ಕವಿತೆಗಳು. ಆದರೆ ಗ್ರಂಥರೂಪದಲ್ಲಿ ಫಸ್ಟ್ ಬಂದಿದ್ದು ಕವಲೊಡೆದ ಕರಳಬಳ್ಳಿ. ಇದು ಕವಲೊಡೆದ ಕರಳಬಳ್ಳಿ ಅಂದರೆ ಈ ಒಂದು ಕೃತಿ. ಈ ಕವಲೊಡೆದ ಕರಳಬಳ್ಳಿ ಮೊಟ್ಟ ಮೊದಲ ಬಾರಿಗೆ ಬಿಡುಗಡೆಯಾಗಿದ್ದು 29/9/2020 ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ. ಇದರ ಸಾರಾಂಶ ಏನು ಅಂತಂದರೆ, ಮೊದಲು ಒಂದು ಸ್ವಲ್ಪ ನಾನು ನಿಮಗೆ ಹೇಳಿದ್ದೀನಿ. ಇದರ ಸಾರಾಂಶ ಇನ್ನೇನಿರಲ್ಲ. ಅಂದರೆ ಆ ತಬ್ಬಲಿ ಮಕ್ಕಳು ಅಂತ ಏನು ಕರಿತೀವಿ, ಆ ತಬ್ಬಲಿ ಮಕ್ಕಳುಗಳು ಹೊರಗಡೆ ಹೋಗಿ ಬೇರೆ ಕಡೆ ಜೀತ ಮಾಡಿಕೊಂಡು ಅವರು ತಮ್ಮ ಬೆಳವಣಿಗೆಯನ್ನು ಹೊಂದ್ತಾರೆ. ಒಂದು ದಿನ ದೊಡ್ಡವರಾಗ್ತಾರೆ, ಚಾಡಿಕೋರರ ಒಂದು ಇದಕ್ಕೆ ಬಲಿಯಾಗ್ತಾರೆ. ಬಲಿಯಾಗಿ ಒಬ್ಬ ಅಣ್ಣ ತಮ್ಮನನ್ನು ಇಷ್ಟಪಡಲ್ಲ, ತಮ್ಮ ಅಣ್ಣನನ್ನು ಇಷ್ಟಪಡಲ್ಲ, ಆ ಒಂದು ಮಟ್ಟಕ್ಕೆ ಅವರು ಹೋಗ್ತಾರೆ. ಕೊನೆಗೆ ಅವರು ಯಾವುದೇ ಕಾರಣಕ್ಕೂ ಒಂದೇ ಆಗಲ್ಲ. ಆ ಥರದ ಒಂದು ದುರಂತ ಕಥೆ ಅದು. ಆ ದುರಂತ ಕಥೆಯನ್ನು ನಾನು ಇದ್ರ ಮೂಲಕ ಯಾಕೆ ಬರೆದಿದ್ದೀನಿ ಅಂತಂದರೆ, ಸಮಾಜದಲ್ಲಿ ಈ ಥರ ಎಲ್ಲ ನಡೀತವೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ಅದಕ್ಕೆಲ್ಲ ಹೆಚ್ಚು ಒತ್ತು ಕೊಡಬಾರ್ದು ಅಂತ ಹೇಳಲಿಕ್ಕೋಸ್ಕರ ನಾನು ಈ ಒಂದು ಕೃತಿಯನ್ನು ಬರೀಲಿಕ್ಕೆ ಇಷ್ಟಪಟ್ಟೆ. ಆ್ಯಕ್ಚುಲಿ ಇದನ್ನು ಯಾಕೆ ಬರೀಲಿಕ್ಕೆ ಇಷ್ಟಪಟ್ಟೆ ಅಂತ ಅಂದರೆ, ಇದು ಮೊದಲೇ ತಿಳಿದಿರೋ ಹಾಗೆ ನಮ್ಮ ಮನೆಯಲ್ಲೂ ಒಂದು ಸ್ವಲ್ಪ ಅಣ್ಣ ತಮ್ಮಂದ್ರ ಹಿಂದೆ ನಡೆದಿತ್ತು. ಆದರೆ ಅದನ್ನು ಪರಿಪೂರ್ಣ ಕಥೆಯಾಗಿ ತೆಗೆದುಕೊಳ್ಳೋಕ್ಕಾಗಲಿಲ್ಲ. ಅದರಲ್ಲೂ ಸಿಕ್ಕಿದ ಸ್ವಲ್ಪ ಸ್ವಲ್ಪ ಕತೆ, ಅದಕ್ಕೆ ಇನ್ನೊಂದಷ್ಟು ಕತೆಗಳನ್ನ ತಗೊಂಡು ಎಣೆದಿದ್ದೇನೆ. ಇದು ಒಂದು ಒಳ್ಳೆಯ ಕೃತಿಯಾಗಿದೆ. ಇದು ನನ್ನ ಚೊಚ್ಚಲ ಕೃತಿ, ಇದು ಕವಲೊಡೆದ ಕರಳಬಳ್ಳಿ ಅಂತೇಳಿ ದಾಪುಚಿ ಕಾವ್ಯನಾಮದಲ್ಲಿ ಪ್ರಕಟವಾದಂಥ ಈ ಮೊದಲ ಕೃತಿ. ಎರಡನೆಯದು ಓದೊಂದು ಒಲವಿನ ಸ್ಫೂರ್ತಿ. ಓದೊಂದು ಒಲವಿನ ಸ್ಫೂರ್ತಿ ಮತ್ತು ಕವಲೊಡೆದ ಕರಳಬಳ್ಳಿ ಎರಡೂ ಸಹ ಒಂದೇ ದಿನ ಪ್ರಕಟ ಆಗ್ತವೆ. 29/9/2020 ಆ ಕೊರೋನಾ ವೇಳೆಯ ಟೈಮು, ಕೊರೋನಾ ವರ್ಷ ಅಂತಲೇ ಕರಿತೀವಿ ನಾವು 2020ನ್ನು. ಆ ವರ್ಷದಲ್ಲಿ 29/9/2020ರಲ್ಲಿ ಎರಡು ಕೃತಿಗಳು ಪ್ರಕಟ ಆಗ್ತವೆ. ಓದೊಂದು ಒಲವಿನ ಸ್ಫೂರ್ತಿಯ ಸಾರಾಂಶ ಏನಪ್ಪ ಅಂತಂದರೆ, ಓದೊಂದು ಒಲವಿನ ಸ್ಫೂರ್ತಿನಲ್ಲಿ ನಾನು ಏನು ಮಾಡಲಿಕ್ಕೆ ಇಷ್ಟಪಟ್ಟಿದ್ದೀನಿ ಅಂತಂದರೆ, ಒಬ್ಬ ಹುಡುಗ ಬಾಲ್ಯದಲ್ಲಿ ಒಂದು ಬಾಲ್ಯ ಅಂದರೆ ಒಂದು ಬಾಲ್ಯವನ್ನು ದಾಟಿ, ಬಾಲ್ಯಾವಸ್ಥೆಯನ್ನು ದಾಟಿ ಒಂದು ಹಂತಕ್ಕೆ ಹೋದ್ಮೇಲೆ ಫಸ್ಟ್ ಮೊದಲನೇ ಹುಡುಗಿಯನ್ನು ಇಷ್ಟಪಡ್ತಾನೆ. ಅದು ಇಷ್ಟಪಡೋದನ್ನು ಬಟ್ ಆ ಹುಡುಗಿ ಸಿಗೋದಿಲ್ಲ ಅವನಿಗೆ. ಆಮೇಲೆ ಎರಡನೇದು ಇಷ್ಟಪಡ್ತಾ ಹೋಗ್ತಾನೆ. ಆಮೇಲೆ ಫಸ್ಟ್ ಎರಡನೇ ಹುಡುಗಿ ಕೂಡ ಅವ್ರ ಮನೆಯವ್ರು ಕೊಡಲಿಕ್ಕೆ ಇಷ್ಟಪಡಲ್ಲ. ಆಗ ಅವನೇನು ಮಾಡ್ತಾನೆ, ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾನೆ. ಸ್ಥಾನಕ್ಕೆ ಹೋದಾಗ ಆ ಹುಡುಗಿಯನ್ನು ಅವ್ರು ಕೊಟ್ಟು ಮದುವೆ ಮಾಡ್ತಾರೆ, ಎರಡನೇ ಹುಡುಗಿಯನ್ನು. ಕೊನೆಗೆ ಅಲ್ಲಿ ಯಾವ ಸಕ್ಸಸ್ ಆಗ್ತದೆ ಅಂತಂದರೆ, ನನ್ನ ಪ್ರಕಾರ ಅವನಿಗೆ ಓದೋದನ್ನ ಬಿಟ್ಟು ಬರೀ ಪ್ರೀತಿ ಪ್ರೇಮದ ಮೂಲಕ ಹೋಗಿದರೆ ಅವನ್ನ ಎರಡನೇ ಲವ್ ಮ್ಯಾರೇಜ್ ಕೂಡ ಆಗ್ತಿರ್ಲಿಲ್ಲ. ಅಂದರೆ ಆ ಪ್ರೀತಿಯ ಮದುವೆ ಅಂತ ಏನು ಕರಿತೀವಿ ಅದು ಆಗ್ತಿರ್ಲಿಲ್ಲ, ತೊಂದರೆ ಆಗ್ತಾಯಿತ್ತು ಅವನಿಗೆ. ಅದರಿಂದ ಅವನು ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋದಾಗ ಅವರೇ ಹುಡುಕೊಂಡೋಗಿ, ಆಯ್ತಪ್ಪ ಆಗು ನೀನು ಇಷ್ಟಪಟ್ಟು ಹುಡುಗಿಯನ್ನ ಅಂತೇಳಿ ಅವರು ಮದುವೆ ಮಾಡಿಕೊಡ್ತಾರೆ. ಅಂದರೆ ಅದರ ಅರ್ಥ ಏನು, ನಾನು ಅದನ್ನು ಏನು ಹೇಳಲಿಕ್ಕೆ ಸಮಾಜಕ್ಕೆ ಬಯಸಿದ್ದೀನಿ ಅಂತಂದರೆ, ಎಷ್ಟೋ ಹುಡುಗರುಗಳಿವತ್ತು ಪ್ರಸ್ತುತದಲ್ಲಿ ಕೇವಲ ಪ್ರೀತಿ ಪ್ರೀತಿ ಅಂದ್ಕೊಂಡು ಹುಡುಗಿ ಹಿಂದೆ ಬಿದ್ದು, ಪಾಪ ಹುಡುಗಿರು ಹೇಳಿರಲ್ಲ, ಬೇಡಿ ನನ್ನ ಹಿಂದೆ ಅಂತೇಳಿ ಏನು ಹೇಳಿರಲ್ಲ, ಆದರೂ ಇವರು ಅವರನ್ನು ಇಷ್ಟಪಟ್ಟು ಅವ್ರ ಹಿಂದೆ ಬಿದ್ದು ಕೊನೆಗೆ ನಾನು ಅವಳಿಂದ ಹಾಳಾಗ್ಬಿಟ್ಟೆ ಅವಳಿಂದ ಹಾಳಾಗ್ಬಿಟ್ಟೆ ಅಂತೇಳಿ ಹೇಳ್ಕೊಂಡು ಬರ್ತಾರೆ. ಅದು ತಪ್ಪು. ಅಂದರೆ ತಾವು ಓದ್ದಲೇ ಹುಡುಗಿ ಹಿಂದೆ ಬಿದ್ದರೆ ಹಾಳಾಗ್ತಾರೆ ಹೊರತು ಓದ್ತಾ ಹುಡುಗಿ ಹಿಂದೆ ಬಿದ್ರೂ ಹಾಳಾಗೋದು ಕಡಿಮೆ. ಆದರೆ ನಾನು ಏನು ಹೇಳಕ್ಕೆ ಪಟ್ಟಿದ್ದೀನಿ ಅಂದರೆ, ಪ್ರೀತಿಗಿಂತ ಹೆಚ್ಚು ಓದಕ್ಕೆ ಒಲವನ್ನು ಕೊಡಿ ಅಂತ ಹೇಳಲಿಕ್ಕೆ ಇದರಲ್ಲಿ ಇಷ್ಟಪಟ್ಟಿದ್ದೀನಿ. ಚೆನ್ನಾಗಿ ಮೂಡಿ ಬಂದಿದೆ ಇದು. ನೆಕ್ಸ್ಟ್ ನನ್ನ ಮೂರನೇ ಕೃತಿ ದಾಪುಚಿಯ ಧಮನಿ ಮಿಡಿತ. ಇದು ಕವನ ಸಂಕಲನ. ಇದು ಬಿಡುಗಡೆಯಾಗಿದ್ದು 28/10/2020ರಲ್ಲಿ, ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಇದು ಬಿಡುಗಡೆ ಆಗ್ತದೆ. ಇದರಲ್ಲಿ ನಾನು ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ಪ್ರಕೃತಿಗಳ ಬಗ್ಗೆ. ಆಮೇಲೆ ಅದರಲ್ಲಿ ಒಂದು ಕಿಟಕಿ ಅನ್ನೋ ಕವಿತೆಯನ್ನು ಕೂಡ ಬರೆದಿದ್ದೀನಿ. ಅದು ಕೂಡ ತುಂಬ ಇಷ್ಟ ಆಯ್ತು ನನಗೆ. ಆ ಕಿಟಕಿ, ಆ ಕಿಟಕಿನಲ್ಲಿ ಸುಜ್ಞಾನ ಎಂಬುದು ಬರಲಿ, ಅದನ್ನು ನೀವು ಸ್ವೀಕರಿಸಿ, ಒಳ್ಳೆಯ ಜ್ಞಾನವನ್ನು ಸ್ವೀಕರಿಸಿ, ಈ ಥರ ಎಲ್ಲ ಒಂದು ಜೀವನಕ್ಕೆ ಬೇಕಾದಂಥ ಕವಿತೆಗಳನ್ನು ಕೂಡ ಬರೆದಿದ್ದೀನಿ. ಜೊತೆಗೆ ನಿಸರ್ಗದ ಬಗ್ಗೆ ಇರತಕ್ಕಂಥ ಕವಿತೆಗಳನ್ನು ಕೂಡ ಬರೆದಿದ್ದೀನಿ. ನೀರು, ನಾಕ, ಈ ಥರದ ಕವಿತೆಗಳು ಕೂಡ ಅದರಲ್ಲಿ ಇವೆ. ನನ್ನ ಮೊಟ್ಟ ಮೊದಲ ಕವಿತೆ ಇದು ನಾಕ, ಇದರಲ್ಲಿ ಬರ್ತಕ್ಕಂಥದ್ದು. ಅದು ಆ್ಯಕ್ಚುಲಿ ಆ ಕವಿತೆಗಳ ವಿಶೇಷ ಏನಪ್ಪ ಅಂತಂದರೆ, ಈ ರೀತಿ ಗ್ರಂಥ ರೂಪಕ್ಕೆ ಬರುವ ಮೊದಲೇ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರನ್ನೂ ತಲುಪಿದವು. ಅದರಲ್ಲೂ ಕೊರೋನಾ ಟೈಮಲ್ಲಂತೂ ನನ್ನ ಸ್ನೇಹಿತರುಗಳು ತುಂಬ ಖುಷಿಪಟ್ಟರು ಆ ಕವಿತೆಗಳನ್ನ ಸಾಮಾಜಿಕ ಜಾಲತಾಣದಲ್ಲೇ ನೋಡಿ. ಆಮೇಲೆ ಅದನ್ನು ಏನು ಮಾಡಿದೆ ನಾನು ಅಂತ ಅಂದರೆ, ಆ ಕವಿತೆಗಳು ಇದಾಗಬಾರ್ದು ಅಂತ ಹೇಳಿ, ಅಂದರೆ ಕವಿತೆಗಳು ಮಿಸ್ಪ್ಲೇಸ್ ಆಗಬಾರ್ದು, ಕವಿತೆಗಳು ಒಂದು ಕೃತಿಯೊಳಗೆ ಇರಲಿ ಅಂತೇಳಿ ನಾನು ಒಂದು ಪುಸ್ತಕ ರೂಪದಲ್ಲಿ ಕವನ ಸಂಕಲನವನ್ನು ಹೊರತಂದೆ. ಅದೇ ದಾಪುಚಿಯ ಧಮನಿ ಮಿಡಿತ. ಇದು ನಿಸರ್ಗ ಮತ್ತು ಜೀವನದ ಮೌಲ್ಯಗಳನ್ನು ಕೂಡ ಒಳಗೊಂಡಿರತಕ್ಕಂಥ ಒಂದು ಕೃತಿ. ಇನ್ನು ನೆಕ್ಸ್ಟು ನನ್ನ ಪ್ರಕಟದ ಮುದ್ರಣದಲ್ಲಿ 2020ರಲ್ಲಿ ಒಂದೇ ವರ್ಷದಲ್ಲಿ 4 ಕೂಡ ಮುದ್ರಣ ಆದವು. ಆದರೆ ಇದು ಪ್ರಕಟ ಆಗಿದ್ದು ಮಾತ್ರ 2021, 11/8/2021ರಲ್ಲಿ ಇದು ಪ್ರಕಟ ಆಗುತ್ತೆ. ಹೆಸರೇ ಹೇಳ್ತಾ ಇದೆ ಜನಸ್ಫೋಟ ಮನಸಂಕಟ. ಅಂದರೆ ಜನಸಂಖ್ಯೆ ಹೆಚ್ಚಾದರೆ ಏನೆಲ್ಲ ದುಷ್ಪರಿಣಾಮಗಳಾಗುತ್ತೆ ಅನ್ನೋದನ್ನು ಇದರಲ್ಲಿ ನಾನು ಒಂದು 3 ಕುಟುಂಬಗಳನ್ನು ಉದಾಹರಣೆಯಾಗಿ ಕೊಟ್ಟು ವಿವರಿಸ್ತಾ ಹೋಗಿದ್ದೀನಿ. ಮೊದಲನೇ ಕುಟುಂಬ ಚಿಕ್ಕ ಕುಟುಂಬ ಆದಾಗ ಹೇಗಿರುತ್ತೆ, ಸ್ವಲ್ಪ ಮಧ್ಯಮ ಕುಟುಂಬ ಆದಾಗ ಹೇಗಿರುತ್ತೆ, ಸ್ವಲ್ಪ ದೊಡ್ಡ ಕುಟುಂಬ ಆದಾಗ ಹೇಗಿರುತ್ತೆ ಅನ್ನೋದನ್ನು ಈ ಕೃತಿನಲ್ಲಿ ನಾನು ವಿವರಿಸ್ತಾ ಹೋಗಿದ್ದೀನಿ. ಆಮೇಲೆ ನಮ್ಮ ಹಳ್ಳಿನಲ್ಲಿ ಹುಟ್ಟಿದ ಶಿವ ಹುಲ್ಲು ಮೇವು ಮೇಯಿಸ್ತಲೇ ಇರ್ತಾನ, ಏನೇನೋ ಕತೆಗಳನ್ನು ಹಿಂದೆ ಅಜ್ಜಿಯವರು ಹೇಳ್ತಾಯಿದ್ರು. ಅಂದರೆ ಅದರ ಅರ್ಥ ಊರು ದೊಡ್ಡದಾಗಿ ಬೆಳೀಲಿ, ಊರು ದೊಡ್ಡದಾಗಿ ಬೆಳಿಬೇಕು ಅಂದರೆ ನೀನು ಹೆಚ್ಚು ಮಕ್ಕಳನ್ನು ಮಾಡ್ಕೋಬೇಕು ಅಂತ ಹೇಳ್ತಿದ್ರು. ಅವರ ಉದ್ದೇಶ ಏನು ಅಂದರೆ ಊರು ಬೆಳೆಯೋದು ಅಂದರೆ ಕೇವಲ ಜನಸಂಖ್ಯೆ ಜಾಸ್ತಿ ಆಗೋದು ಅಂತ ಅರ್ಥ. ಅಂದರೆ ಆ ಮೂಲಭೂತ ಸೌಕರ್ಯಗಳಿಂದ ಊರು ಬೆಳೀತದೆ ಅಂತ ಅಂದ್ಕೊಂಡಿರಲಿಲ್ಲ ಅವರು. ಕೇವಲ ಜನ ಜಾಸ್ತಿ ಆಗಿಬಿಟ್ರೆ, ಮನೆಗಳು ಜಾಸ್ತಿ ಆದರೆ ಆ ಗ್ರಾಮ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ನಾನು ಅದನ್ನು ಏನು ಮಾಡಿದ್ದೀನಿ ಅಂತಂದರೆ, ನಿಮ್ಮ ಪ್ರಕಾರ ಜನಸಂಖ್ಯೆ ಹೆಚ್ಚಾದರೆ ಊರು ಬೆಳೆಯಲ್ಲ, ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ಬೋದಷ್ಟೇ, ಬಟ್ ನಿಜವಾದ ಊರು ಬೆಳೆಯೋದು ಯಾವಾಗ, ಅದು ಡೆವಲಪ್ ಆಗೋದು ಯಾವಾಗ ಅಂತ ಅಂದರೆ ಕಡಿಮೆ ಜನಸಂಖ್ಯೆ, ಹೆಚ್ಚು ಮೂಲಭೂತ ಸೌಕರ್ಯಗಳಿದ್ದಾಗ ಮಾತ್ರ. ಆದರೆ ಜನಸಂಖ್ಯೆ ಮೂಲಭೂತ ಸೌಕರ್ಯಗಳನ್ನು ನುಂಗಾಗ್ತದೆ ಅನ್ನೋದನ್ನು ನಾನು ಈ ಕೃತಿಯಲ್ಲಿ ಎತ್ತಿ ಹಿಡಿದಿದ್ದೇನೆ. ಇವಿಷ್ಟು ನನ್ನ 4 ಕೃತಿಗಳು ನೋಡಿರ್ಬೋದು. ಕವಲೊಡೆದ ಕರಳಬಳ್ಳಿ, ಓದೊಂದು ಒಲವಿನ ಸ್ಫೂರ್ತಿ, ದಾಪುಚಿಯ ಧಮನಿ ಮಿಡಿತ, ಜನಸ್ಫೋಟ, ಮನಸಂಕಟ. ಇವುಗಳಲ್ಲದೆ ಕೆಲವೊಂದು ಲೇಖನಗಳನ್ನು ಕೂಡ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದೀನಿ, ಅವು ಕೃತಿಗಳಾಗಿ ಬಂದಿಲ್ಲ. ಮತ್ತು ಕೆಲವೊಂದು ಕವನಗಳನ್ನು ನೆಕ್ಸ್ಟ್ ಬರೆದಿದ್ದೇನೆ. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲವೂ ನೋಡುಗರಿಗೆ ಲಭ್ಯ ಇದೆ, ನೋಡಬಹುದು, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಅವನ್ನು ಕೂಡ ಮುಂದೆ ಕಲೆಕ್ಟ್ ಮಾಡಿ ಸಂಗ್ರಹಿಸಿ ಅವನ್ನು ಕೂಡ ಏನು ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ನಾನು ಈಗ ಆಲ್ರೆಡಿ ಪ್ರಕಟಿಸಿದ್ದೀನಿ, ಅವನ್ನು ತೆಗೆದುಕೊಂಡು ಪುಸ್ತಕ ರೂಪದಲ್ಲೂ ಕೂಡ ಮುಂದೊಂದು ದಿನ ಪ್ರಕಟ ಮಾಡ್ತೇನೆ. ಓದಿ, ಈಗ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಇರೋದ್ರಿಂದ ಅಲ್ಲಿ ಓದಿ, ನೆಕ್ಸ್ಟ್ ಗ್ರಂಥರೂಪಕ್ಕೆ ತಂದಾಗ ಅಲ್ಲಿ ಓದಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮ್ಮ ಒಂದು ಸಾಹಿತ್ಯದಲ್ಲಿ ಸಣ್ಣದಾಗಿ ಕಾಲಿಡ್ತಕ್ಕಂಥ ವ್ಯಕ್ತಿ ನಾನೀಗ ದೊಡ್ಡ ಮಟ್ಟಕ್ಕೆ ಕಾಲಿಡೋ ಲೆವೆಲ್ಗೆ ನೀವು ವಿಮರ್ಶಿಸಿ, ಬೆಳೆಸಿ, ಆರೈಸಿ ಎಂದು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಬ್ಬ ಲೇಖಕನನ್ನಾಗಿ ನನ್ನನ್ನು ಗುರುತಿಸಿ ನನ್ನನ್ನು ಬಹುಶಃ ದಾಸರಳ್ಳಿಗೆ ಆಗಮಿಸಿ ನಾವು ನಿಮ್ಮ ಮಾತುಗಳನ್ನು ಆಲಿಸ್ತೀವಿ ಅಂತ ಹೇಳಿದ್ರಿ. ಬಟ್ ನಾನೇ ನನ್ನ ಪುಟ್ಟ ತೋಟದಲ್ಲಿ ಮಾತಾಡಿದ್ರೆ ಏನೋ ಖುಷಿ ಅಂತೇಳಿ ನನ್ನ ಈ ಗೋವಿಂದ ಘಟ್ಟದಲ್ಲಿ ಬರ್ತಕ್ಕಂಥ ಒಂದು ಪುಟ್ಟ ತೋಟದಲ್ಲಿ ನಾನು ನಿಮ್ಮೊಂದಿಗೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದೇನೆ. ನನ್ನನ್ನು ಬಹುಶಃ ಒಂದು ವರ್ಷದ ಹಿಂದೆಲೇ ನನಗೆ ಸಮಯವನ್ನು ಕೇಳಿದ್ರಿ. ಬಹುಶಃ ನಾನು ನಿಮಗೆ ಸಿಗಲಿಕ್ಕಾಗಲಿಲ್ಲ. ಆದರೂ ಸಹ ಇವತ್ತು ನನ್ನ ಹುಟ್ಟೂರಾದ ದಾಸರಳ್ಳಿ ಗ್ರಾಮಕ್ಕೆ ಬಂದು ನಿಮ್ಮ ಧ್ವನಿಯನ್ನು ಸಂಗ್ರಹಿಸ್ತೀವಿ, ನಿಮ್ಮ ವಿಡಿಯೋ ಚಿತ್ರೀಕರಣ ಮಾಡ್ತೀವಿ ಅಂತ ಹೇಳಿದ್ರಿ. ಆದರೆ ನನ್ನ ಒಂದು ಪುಟ್ಟ ತೋಟ, ಗೋವಿಂದಘಟ್ಟದಲ್ಲಿ ಬರ್ತಕ್ಕಂಥ ಪುಟ್ಟ ತೋಟದಲ್ಲಿ ಒಂದು ಚಿತ್ರೀಕರಣ ಆಗೋದು ನನಗೆ ಇಷ್ಟ ಆಗಿತ್ತು. ಆ ಒಂದು ಕಾರಣಕ್ಕೆ ಇಲ್ಲಿ ಮಾತನಾಡ್ತಾ ಇದ್ದೀನಿ. ಸಿದ್ದು COLORFUL CONTENT YouTube ಚಾನಲ್ಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.